ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಅಳೋದ್ರಿಂದ ನಮ್ಮ ಜೀವನದಲ್ಲಿ ಏನೇನೆಲ್ಲ ಬೆನಿಫಿಟ್ ಇದೆ ಅಂತ. ಇದೇನಿದು ಯಾವಾಗಲೂ ಖುಷಿಯಾಗಿರಿ, ನೆಮ್ಮದಿಯಾಗಿರಿ ಅಂತ ಹೇಳ್ತಾ ಇದ್ದವರು ಇವತ್ತು ಅಳೋದು ನಮ್ಮ ಜೀವಕ್ಕೆ ಒಳ್ಳೇದಂತ ಹೇಳ್ತಿದ್ದಾರೆ ಅಂತ. ಹೌದು ನೋಡಿ, ಒಂದು ಮಗು ಭೂಮಿಗೆ ಬಂದ ತಕ್ಷಣ ಮಾಡೋದು ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ ಅಳು. ಅಳುವಿಂದನೇ ಆ ಮಗುವಿನ ಜನ್ಮ ಶುರು ಆಗುತ್ತೆ. ಆದರೆ ಯಾಕೆ ನಾವು ಸಮಾಜ ನಮ್ಮನ್ನು ಜಡ್ಜ್ ಮಾಡುತ್ತೆ? ನಾವು ಯಾವಾಗಲಾದರೂ ದುಃಖ ಆದಾಗ ಅತ್ರೆ ಅಥವಾ ಅದರಲ್ಲೂ ಗಂಡು ಮಕ್ಕಳು ಅತ್ರೆ ಯಾಕೆ ಜಡ್ಜ್ ಮಾಡುತ್ತೆ? ಗಂಡು ಮಕ್ಳಿಗೂ ಕೂಡ ಅದು ಎಮೋಷನ್ಸ್ ಅಲ್ವಾ? ನಾವು ಯಾವಾಗ ಪ್ರತಿ ಸತಿ ಅತ್ತಾಗ ನಮಗೆ ಆಕ್ಸಿಟೋಸಿನ್, ಎಂಡಾರ್ಫಿನ್ಸ್ ರಿಲೀಸ್ ಆಗುತ್ತೆ. ಎಷ್ಟೋ ಸತಿ ನಮಗೆ ಬೇಕಾದವ್ರು ಯಾರೋ ಸಾವನ್ನಪ್ಪಿದಾಗ ಕೂಡ ನಾವು ಅತ್ತಾಗ ಎಷ್ಟೋ ನಮಗೆ ಒಂಥರ ಹಗುರ ಅಂತ ಅನ್ಸುತ್ತೆ, ಅಥವಾ ಏನೋ ಒಂದು ದುಃಖ ಆಗಿರುತ್ತೆ. ನಾವು ಯಾವಾಗ ಅಳ್ತೀವೋ ಆಗಲೂ ಕೂಡ ನಮ್ಗೆ ಯಾರೂ ಸಮಾಧಾನ ಮಾಡೋದು ಬೇಡ, ನಮಗೆ ನಾವೇ ಸಮಾಧಾನ ಮಾಡ್ಕೋತೀವಿ. ಆದರೆ ಎಷ್ಟೋ ಸತಿ ಅಳು ಬಂದಾಗ ನಾವು ತಡೆಗಟ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ಅದನ್ನು ವೀಕ್ನೆಸ್ ಅಂತ ಅನ್ಕೋತೀವಿ. ಆದರೆ ನಿಜ ಅಂತ ಏನಂತ ಹೇಳಿದ್ರೆ ಅತ್ತಾಗ ನಮಗೆ ಎಷ್ಟೋ ಸತಿ ನೆಮ್ಮದಿ ಸಿಗುತ್ತೆ. ನೋಡಿ, ಅಳುವಲ್ಲಿ ಮೂರು ಥರ ಇದೆ. ಒಂದು ಕಂಟಿನ್ಯೂಸ್ ಟಿಯರ್ಸ್ ಅಂತ ಹೇಳ್ತಾರೆ, ಇನ್ನೊಂದು ರಿಫ್ಲೆಕ್ಸ್ ಟಿಯರ್ಸ್, ಇನ್ನೊಂದು ಎಮೋಷ್ನಲ್ ಟಿಯರ್ಸ್. ರಿಫ್ಲೆಕ್ಸ್ ಟಿಯರ್ಸ್ ಏನಪ್ಪ ಅಂತ ಹೇಳಿದ್ರೆ, ಕೆಲವು ಸತಿ ನಾವು ಕಣ್ಣಲ್ಲಿ ಧೂಳು ಬಂದಾಗ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಇನ್ನೊಂದು ಕಂಟಿನ್ಯೂಸ್ ಟಿಯರ್ಸ್ ಅಂತ ಹೇಳಿದರೆ, ಎಷ್ಟೋ ಸತಿ ನಮಗೆ ಏನೋ ಒಂದು ಕಣ್ಣಲ್ಲಿ ಗಲೀಜು ಕೂತಾಗ ಅಥವಾ ಯಾವಾಗಲಾದರೂ ತುಂಬ ಅಂದರೆ ಎಷ್ಟೋ ಸತಿ ತುಂಬ ಧೂಳಿದ್ದಾಗ ನೈಂಟಿ ಏಯ್ಟ್ ಪರ್ಸೆಂಟ್ ವಾಟರ್ ಇರುತ್ತೆ, ತುಂಬಾ ನೀರು ಬರ್ತಾ ಇರುತ್ತೆ ಕಣ್ಣಲ್ಲಿ. ಅದನ್ನು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಟಿಯರ್ಸ್ ಅಂತ ಹೇಳ್ತಾರೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಎಮೋಷ್ನಲ್ ಟಿಯರ್ಸ್. ಯಾವಾಗ ನಮಗೆ ಕೆಲವು ಸತಿ ಖುಷಿಯಾದಾಗಲೂ ಕಣ್ಣಲ್ಲಿ ನೀರು ಬರುತ್ತೆ ಅಲ್ವಾ, ತುಂಬ ದುಃಖ ಆದಾಗಲೂ ಕಣ್ಣಲ್ಲಿ ನೀರು ಬರುತ್ತೆ. ಇದು ಯಾಕಪ್ಪ ಅಂತ ಹೇಳಿದ್ರೆ ನಮಗೆ ಎಮೋಷ್ನಲಿ ನಾವು ಯಾವಾಗ ತುಂಬಾ ವೀಕ್ ಆಗ್ತೀವಿ ಅಥವಾ ದುಃಖ ಆಗುತ್ತೆ, ನಮ್ಮ ಬ್ರೈನ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಗೆ ನಾವು ಅತ್ತಾಗ ಏನಾಗುತ್ತೆ, ನಮಗೆ ಆಕ್ಸಿಟೋಸಿನ್ ರಿಲೀಸ್ ಆಗುತ್ತೆ, ಎಂಡಾರ್ಫಿನ್ಸ್ ರಿಲೀಸ್ ಆಗುತ್ತೆ. ಈ ಆಕ್ಸಿಟೋಸಿನ್ನು ಎಂಡಾರ್ಫಿನ್ಸು ಫೀಲ್ ಗುಡ್ ಹಾರ್ಮೋನ್ಸ್. ನಾವು ಯಾವಾಗ ಅಳ್ತೀವೋ ಆಗ ಎಮೋಷ್ನಲ್ ಟಿಯರ್ಸ್ ಹಾಕಿದಾಗ ಆಕ್ಸಿಟೋಸಿನ್ ಮತ್ತು ಎಂಡಾರ್ಫಿನ್ಸ್ ರಿಲೀಸ್ ಆಗುತ್ತೆ. ಇದು ಒಂಥರ ಸೆಲ್ಫ್ ಸೂದಿಂಗ್ ಸಿಸ್ಟಮ್ ಥರ. ಯಾವಾಗ ನಮಗೆ ತುಂಬ ತಡೆಯೋಕ್ಕಾಗದಿರೋ ದುಃಖ ಆಗ್ತಿರುತ್ತೆ, ನಾವು ಅತ್ತಾಗ ಎಷ್ಟೋ ಸತಿ ನಮಗೆ ನೆಮ್ಮದಿ ಅಂತ ಅನಿಸುತ್ತೆ. ಮತ್ತು ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಯಾವಾಗ ನಾವು ಅಳ್ತೀವೋ ಆಗ ನಮಗೆ ಒಂದು ಸಪೋರ್ಟ್ ಸಿಸ್ಟಮ್ ಸಿಗುತ್ತೆ. ಯಾಕಂತ ಹೇಳಿದ್ರೆ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೂ ಗೊತ್ತಾಗುತ್ತೆ ನಾವು ಒಂದು ಎಮೋಷ್ನಲ್ ಪೇಯ್ನಲ್ಲಿದ್ದೀವಿ ಅಂತ. ಹಾಗಾಗಿ ಅಳು ನಮ್ಮನ್ನು ಸೆಲ್ಫ್ ಸೂದ್ ಮಾಡುತ್ತೆ. ಎಷ್ಟೋ ಸತಿ ನಮಗೆ ಅತ್ತಾಗ ನಿದ್ದೆ ಬರುತ್ತೆ, ನಾವು ಮಲಗೆದ್ದಾಗ ಏನೋ ಒಂಥರ ಹೊಸತನ ಇರುತ್ತೆ, ಎಷ್ಟೋ ಫ್ರೆಶ್ ಅಂತ ಅನ್ಸುತ್ತೆ ಅಲ್ವಾ? ಎಲ್ರಿಗೂ ಇದು ಹಾಗೆ ಆಗಿರುತ್ತೆ. ಹಾಗಾಗಿ ಅತ್ತಾಗ ನಮಗೇನಾಗತ್ತೆ ಅಂತ ಹೇಳಿದ್ರೆ, ನಮಗೆ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಒಂದು ಸಪೋರ್ಟ್ ಸಿಸ್ಟಮ್ ಸಿಗ್ತಾ ಹೋಗುತ್ತೆ. ಅದು ಕೂಡ ನೋವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಒಂದೊಂದು ಸತಿ ಅನ್ಸುತ್ತೆ, ಸಾಕಪ್ಪ ಎಷ್ಟು ಯೋಚನೆ ಮಾಡೋದು, ಅದು ನನಗೂ ಅತ್ತು ಅತ್ತು ಸಾಕಾಯ್ತು ಮಾರಾಯ ಅಂತ ಎಷ್ಟೋ ಸತಿ ನಾವು ಹೇಳಿದೀವಲ್ವ. ಸೊ ಹಾಗಾಗಿ ಅಳು ನ್ಯಾಚುರಲ್ ವೇ, ಅದನ್ನು ತಡೆಗಟ್ಲಿಕ್ಕೆ ಹೋಗಬೇಡಿ. ನಮಗೆ ಕು ನಗೋದೊಂದು ಎಮೋಷನ್ ಆದರೆ ಅಳೋದು ಕೂಡ ಒಂದು ಎಮೋಷನ್ ಅಲ್ವಾ. ನಾವು ನಗಬೇಕಾದ್ರೆ ಅಯ್ಯೋ ಯಾರೋ ಏನೋ ಜಡ್ಜ್ ಮಾಡ್ತಾರೆ ಅಂತ ತಿಳ್ಕೊಳ್ಳಲ್ಲ, ಆದರೆ ಅಳಬೇಕಾದ್ರೆ ಯಾಕೆ ಅನ್ಕೋತೀರಾ? ಅಳು ಕೂಡ ಒಂದು ಎಮೋಷನ್ನೇ ಅಲ್ವಾ. ನಮ್ಮ ಎಮೋಷನ್ಸು ನದಿ ರೀತಿ, ಅದು ಹರಿಯಕ್ಕೆ ಹರಿಯಕ್ಕೆ ಬಿಡ್ಬೇಕು. ನಾವು ಯಾವಾಗ ಬ್ಲಾಕ್ ಮಾಡ್ತೀವೋ ಅದು ಎಷ್ಟು ಫೋರ್ಸ್ಫುಲ್ಲಾಗಿ ಬರುತ್ತೆ ಅಂತ ಹೇಳಿದ್ರೆ ನಮಗೆ ಗೊತ್ತಾಗಲ್ಲ. ಹಾಗಾಗಿ ನಿಮ್ಮ ಎಮೋಷನ್ಸನ್ನು ಎಕ್ಸಿಬಿಟ್ ಮಾಡ್ತಾ ಹೋಗಿ, ನೀವು ಎಮೋಷನ್ಸನ್ನು ತಡೆಗಟ್ಲಿಕ್ಕೆ ಹೋಗಬೇಡಿ. ನಿಮ್ಮ ಎಮೋಷನ್ಸನ್ನು ಜಡ್ಜ್ ಮಾಡ್ತಾರೆ, ಹೌದು ಅವರು ಇವರು ಅಂತ ಯೋಚನೆ ಮಾಡಬೇಡಿ. ನೋಡಿ, ನಾವು ಇಲ್ಲಿ ಬಂದಿರೋದು ಯಾರನ್ನೂ ಮೆಚ್ಚಲಿಕ್ಕಲ್ಲ ಅಲ್ವಾ. ಅಂಥ ದೇವಾನುದೇವತೆಗಳೇ ಯಾರನ್ನೂ ಮೆಚ್ಚಲಿಕ್ಕೆ ಸಾಧ್ಯ ಆಗದಾದ್ಮೇಲೆ ನಾವು ಮನುಷ್ಯರು. ಹಾಗಾಗಿ ನಾವು ಯಾರನ್ನೂ ಇಲ್ಲಿ ಮೆಚ್ಚಲಿಕ್ಕೆ ಬಂದಿಲ್ಲ, ನಮಗೋಸ್ಕರ ನಾವು ಬಂದಿರೋದು. ಹಾಗಾಗಿ ನಗೋದೊಂದು ಎಮೋಷನ್ ಆದರೆ ಅಳೋದು ಒಂದು ಎಮೋಷನ್ನು. ನಿಮಗೆ ಅಳು ಬಂದಾಗ, ದುಃಖ ಆದಾಗ ಅದನ್ನು ತಡ್ಕೊಳ್ಳಿಕ್ಕೆ ಹೋಗಬೇಡಿ, ಅತ್ತರೆ ನಿಮಗೆ ಬೆನಿಫಿಟ್ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.